ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಈ ಥರ ನೀವು ಟ್ರೈ ಮಾಡಿ ನೋಡಲೇಬೇಕಾಯಿತು. ಅದನ್ನು ಕ್ಲೀನ್ ಮಾಡಲಿಕ್ಕೆ, ಪೀಸ್ ಮಾಡಲಿಕ್ಕೇ ಉಂಟು ಕೆಲಸ. ಮಾತ್ರ ರುಚಿ ಜಾಸ್ತಿ ಆಯಿತಾ ಇದು. ಇದು ಪದಾರ್ಥಕ್ಕಾದರೂ ಸಹ, ಫ್ರೈ ಮಾಡಿದರೂ ಸಹ ತುಂಬ ಟೇಸ್ಟಿಯಾಗಿರ್ತದೆ. ಹಾಯ್ ಹಲೋ, ಇವತ್ತೊಂದು ಡಿಫ್ರೆಂಟ್ ಆಗಿರುವಂತಹ ಮೀನು ಪದಾರ್ಥ ಹೇಳಿಕೊಡ್ತೇನೆ ನಾನು. ಇದು kollatharu ಮೀನುಂಟಲ್ಲ, ಅದರ ಒಂದು ಸಾರು ಮಾಡೋದು ಹೇಗೆ ಅಂತ ಅಂದರೆ, ತೆಂಗಿನ ಹಾಲು ತೆಗೆದು, ಓಕೆ, ತೆಂಗಿನಕಾಯಿ ತುರಿದು ಇದು ಮಿಕ್ಸಿ ಜಾರಿಗೆ ಒಟ್ಟಿಗೆ ಅರಿಲಿಕ್ಕೆ ಹಾಕುವುದಲ್ಲ, ಹಾಲನ್ನು ತೆಗೆದು ಸಪ್ರೇಟಾಗಿ ಒಂದು ಪದಾರ್ಥವನ್ನು ಮಾಡ್ತೇನೆ. ತುಂಬ ಟೇಸ್ಟಿಯಾಗಿರ್ತದೆ ಆಯಿತಾ. ನನಗೆ ಈ ತೆಂಗಿನ ತುರಿಯನ್ನು ಕಡಿಯುವಾಗ ಒಟ್ಟಿಗೆ ಹಾಕಿದರೆ ಅದು ದಪ್ಪ ದಪ್ಪಾಗಿ ಸಿಗ್ತದೆ. ಸೊ ಹಾಗಾಗಿ ಅದಷ್ಟು ಚೆನ್ನಾಗಿ ಬರುವುದಿಲ್ಲ ಅದು ಮೀನು. ಆದ ಕಾರಣ ಒಂದು ಸ್ವಲ್ಪ ಏನಂತ ಹೇಳೋದು, ಬಿಟ್ಟು ನಿಲ್ಲಬೇಕು, ಒಂಥರ ದಪ್ಪ ಇದ್ದರೆ ಚೆನ್ನಾಗಿ ಬರೋದಿಲ್ಲ. ಸೊ ಹಾಗಾಗಿ ಇವತ್ತು ನಾನು ಯಾವ ರೀತಿಯಾಗಿ ಮಾಡೋದು ಅಂತ ಹೇಳಿಕೊಡ್ತೇನೆ ನೋಡಿ. ಇದರಲ್ಲೊಂದು 20-25 ಮೆಣಸು ಇರ್ಬೋದು ನೋಡಿ. ನೆಕ್ಸ್ಟ್ ಒಂದು ನೀರುಳ್ಳಿ ತಗೊಂಡಿದ್ದೇನೆ. ನೀರುಳ್ಳಿ ಚಿಕ್ಕ ಸೈಜಿಂದು ಒಂದು, ಇದು ರುಬ್ಲಿಕ್ಕೋಸ್ಕರ ಇರುವಂಥದ್ದು. ಅದೇ ಥರ ಒಂದು 7-8 ಎಸಳು ಬೆಳ್ಳುಳ್ಳಿ ತಗೊಂಡಿದ್ದೇನೆ. ಮತ್ತು ನೋಡಿ, ಇದರಲ್ಲಿ ಎಲ್ಲ ಮಸಾಲೆ ಒಟ್ಟಿಗೆ ಫ್ರೈ ಮಾಡಿದ್ದು ನಾನು. ಏನು ಉಂಟು ಅಂತ ಹೇಳಿದರೆ, 2 ಸ್ಪೂನಿನಷ್ಟು ಕೊತ್ತಂಬರಿ, ಒಂದು 3/4 ಸ್ಪೂನಿನಷ್ಟು ಜೀರಿಗೆ, ಒಂದು 1/4 ಸ್ಪೂನಿನಷ್ಟು ಮೆಂತೆ, ಮತ್ತು ಸ್ವಲ್ಪ ಇದು ಸಾಸಿವೆ. ಇಷ್ಟನ್ನು ಫ್ರೈ ಮಾಡಿ, ಡೀಪ್ ಫ್ರೈ ಮಾಡಿಕೊಂಡು ತಗೊಂಡದ್ದು. ಆಮೇಲೆ ಇದು ಫಸ್ಟಿನ ಹಾಲು, ತೆಂಗಿನ ಹಾಲು, ಇದು ಎರಡನೇ ಹಾಲು. ನೆಕ್ಸ್ಟ್ ಇದು ಸಾರಿನ ಜೊತೆಗೆ, ಅಂದರೆ ಫ್ರೈ ಮಾಡಿ ನಾವು ಬೇಯಲಿಕ್ಕಿಡುವಾಗ ಹಾಕುವಂಥದ್ದು. ಒಂದು ಈರುಳ್ಳಿ ಉಂಟು, ಒಂದು ಟೊಮೆಟೊ, ಚಿಕ್ಕ ಗಾತ್ರದ ಟೊಮೆಟೊ ತಗೊಂಡಿದ್ದೇನೆ, ಮತ್ತು ಬೇವು ಸೊಪ್ಪು, ಆಮೇಲೆ 2 ಕೈಮೆಣಸು, ಇಷ್ಟು ಬೇಕಾಗಿರುವಂಥದ್ದು. ಇನ್ನು ಹುಳಿ ಬೇಕು, ಅದನ್ನು ಇದರಲ್ಲಿ ಇಡಲಿಲ್ಲ ನಾನು. ಒಂದು ದೊಡ್ಡ ಸೈಜಿನ ದೊಡ್ಡ ಒಂದು ಇಷ್ಟು ಉಂಡೆಯಾಗಿ ತಗೊಳ್ಳಿ, ನಾನು ಅದನ್ನು ತೆಗೀಲಿಲ್ಲ, ರುಬ್ಬಲಿಕ್ಕೆ ಹಾಕುವಾಗ ಒಟ್ಟಿಗೆ ಹಾಕು ಅಂತೇಳಿ. ಮತ್ತು 1 ಸ್ಪೂನಿನಷ್ಟು ಅರಿಶಿನ, ಇದನ್ನು ಹಾಕಿ ರುಬ್ಬಿ ನುಣ್ಣಗೆ ರುಬ್ಬಬೇಕು. ಓಕೆ, ರುಬ್ಬಿದ ನಂತರ ಹೇಳ್ತೇನೆ ನಾನು ಯಾವ ರೀತಿ ಮಾಡೋದಂತ. ಇಷ್ಟನ್ನು ಪ್ರಿಪೇರ್ ಮಾಡಿ ಇಟ್ಟಿದ್ದೇನೆ ಇವಾಗ. ಇನ್ನು ರುಬ್ಲಿಕ್ಕುಂಟು. ರುಬ್ಬುವಾಗ ಆ್ಯಡ್ ಮಾಡಬೇಕಾದ್ದು ಇದರಲ್ಲಿ ಇಲ್ಲದ ಸಾಮಾನು ಅಂತ ಹೇಳಿದರೆ ಒಂದು ಹುಳಿ ಮತ್ತು ಅರಿಶಿನ, ಅದನ್ನು ಹಾಕಿ ಚೆನ್ನಾಗಿ ರುಬ್ಬಿ ತಗೊಂಡು ಬರ್ತೇನೆ. ಓಕೆ, ನೋಡಿ, ಎಣ್ಣೆ ಬಿಸಿಯಾದ ನಂತರ ಇದಕ್ಕೆ ಈರುಳ್ಳಿಯನ್ನು ಹಾಕುವ ಫ್ರೈ ಮಾಡಲಿಕ್ಕೆ. ಓಕೆ, ಒಂದು ಸಾಕು, ನಾನು ಒಂದು ಈರುಳ್ಳಿಯನ್ನು ಹೆಚ್ಚಿಕೊಂಡಿದ್ದೇನೆ. ಅದು ಚಿಕ್ಕ ಗಾತ್ರದ್ದು ಸಹ ಸಾಕು, ತುಂಬ ದೊಡ್ಡದು ಬೇಕು ಅಂತಿಲ್ಲ.
ನೋಡಿ, ಆಮೇಲೆ 1 ಸ್ಪೂನಿನಷ್ಟು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್, ಇದು ನಾನೇ ಮಾಡಿಕೊಂಡದ್ದು, ಫ್ರಿಜ್ಜಲ್ಲಿ ಇಟ್ಟಿದ್ದೆ ಮಾಡಿ. ಸ್ವಲ್ಪ ಅರಶಿನ ಮತ್ತು ಸ್ವಲ್ಪ ಉಪ್ಪು ಹಾಕಿ ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನು ರುಬ್ಬಿಕೊಂಡದ್ದು. ಚೆನ್ನಾಗಿ ಆಗ್ತದೆ ನಾವೇ ಮಾಡಿದರೆ. ಸೊ ಇದನ್ನು ಇದರೊಂದು ಹಸಿ ವಾಸನೆ ಉಂಟಲ್ಲ, ಅದು ಹೋಗುವ ತನಕ ಹೀಗೆ ಇದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಓಕೆ, ಆಮೇಲೆ ಟೊಮೆಟೊ ಉಂಟಲ್ಲ, ಟೊಮೆಟೊವನ್ನು ಹಾಕಬೇಕು. ಓಕೆ, ಟೊಮೆಟೊ ಮತ್ತು ಕಾಯಿ ಮೆಣಸನ್ನು ನಾನು ಒಟ್ಟಿಗೆ ಹಾಕ್ತಿದ್ದೇನೆ. ಮತ್ತು ಬೇವು ಸೊಪ್ಪು ನಾನು ಹಾಕುವಂಥದ್ದು ಲಾಸ್ಟಿಗೆ. ಕೆಲವರು ಫ್ರೈ ಮಾಡುವಾಗಲೇ ಹಾಕ್ತಾರೆ, ನಾನು ಹಾಕ್ತೇನೆ, ಹಾಕುವುದಿಲ್ಲ ಅಂತಲ್ಲ. ಇದರಲ್ಲಿ ಮಾತ್ರ ಲಾಸ್ಟಿಗೆ ಕುದಿ ಬಂದ ನಂತರ ಬೇವು ಸೊಪ್ಪನ್ನು ನಾನು ಹಾಕುವಂಥದ್ದು. ನೋಡಿ, ಈ ಥರ ಫ್ರೈ ಮಾಡಿಕೊಳ್ಬೇಕು. ಫ್ರೈ ಮಾಡಿ ಇದು ತುಂಬ ಫ್ರೈ ಆಗಿ ಬರಬೇಕು ಅಂತ ಏನಿಲ್ಲ. ಯಾಕೆಂತ ಹೇಳಿದರೆ ನಾವು ರುಬ್ಬಿಕೊಂಡಂಥ ಮಸಾಲೆ ಉಂಟಲ್ಲ, ಅದರಲ್ಲಿ ಇದು ಬೇಯಲಿಕ್ಕೆ ಉಂಟು ಸ್ವಲ್ಪ ಹೊತ್ತು. ಸೊ ಹಾಗಾಗಿ ಸಾಕು. ಇನ್ನು ಇದಕ್ಕೆ ಎಷ್ಟು ಉಪ್ಪು ಬೇಕು, ರುಚಿಗೆ ತಕ್ಕಷ್ಟು ಉಪ್ಪು ಅಂತ ಹೇಳ್ಬೋದು, ಅದನ್ನು ಹಾಕುವ. ನೋಡಿ, ನಾನೊಂದು ಇಷ್ಟು ಉಪ್ಪು ಹಾಕಿದೆ, ನನಗೆ ಇಷ್ಟು ಬೇಕಾಗ್ತದೆ ಉಪ್ಪು. ಅದು ಎರಡೆರಡು ಸಲ ಹಾಕಲಿಕ್ಕೆ ಸರಿಯಾಗೋದಿಲ್ಲ. ನಾನು ಒಂದು ಹದ ಪ್ರಮಾಣದಲ್ಲಿ ನೋಡ್ಕೊಂಡ್ಬಿಟ್ಟು ಒಮ್ಮೆಲೆ ಉಪ್ಪು ಹಾಕುವಂಥದ್ದು. ಸ್ವಲ್ಪ ಹಾಕಿ ಆಮೇಲೆ ಸ್ವಲ್ಪ ಹಾಕುವ ಅಂತ ನಾನು ಹಾಗೆ ಬಾಕಿ ಮಾಡೋದಿಲ್ಲ. ನಾನು ಸಾಧಾರಣ ಹಾಕುವಾಗ ಎಲ್ಲ ಕರೆಕ್ಟಾಗಿ ಬರ್ತದೆ. ಇವಾಗ ನೋಡಿ, ಉಪ್ಪೆಲ್ಲ ಹಾಕಿ ಆಗಿದೆ. ಇನ್ನು ಇದಕ್ಕೆ ಸ್ವಲ್ಪ ಅರಶಿನವನ್ನು ಹಾಕಬೇಕು. ಸ್ವಲ್ಪ ಹಾಕಿದರೆ ಸಾಕು, ಯಾಕೆಂತ ಹೇಳಿದರೆ ನಾವು ರುಬ್ಬುವಾಗ ಸಹ ಹಾಕಿದ್ದೇವೆ ಅಲ್ಲ. ಸ್ವಲ್ಪ ಹಾಕುವ, ಇಷ್ಟು ಹಾಕಿದರೆ ಸಾಕು. ಇದನ್ನು ಫುಲ್ ಮಿಕ್ಸ್ ಮಾಡಿಕೊಳ್ಳುವ. ಆಮೇಲೆ ನಾನು ರುಬ್ಬಿಕೊಂಡಂತಹ ಮಸಾಲೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಮೆಣಸಿನ ಇದು ಉಂಟಲ್ಲ, ಮಸಾಲೆನೇ ಅದು. ಅದಕ್ಕೆ ತೆಂಗಿನ ತುರಿಯನ್ನು ಹಾಕಲಿಲ್ಲ, ಅದನ್ನು ಹಾಕುವ. ನೋಡಿ, ಇದು ನುಣ್ಣಗೆ ಅರ್ದುಕೊಂಡಿದ್ದೇನೆ ನಾನು. ಕತ್ತಲೆ ಕತ್ತಲಾಗಿದೆ, ಯಾಕೆಂತ ಹೇಳಿದರೆ ಈಗ ಮಳೆ ಬರ್ತಾ ಉಂಟು. ಸೊ ಹಾಗಾಗಿ ಫುಲ್ ಡಾರ್ಕ್ ಆಗಿ ಕಾಣ್ತುಂಟು. ನಾನು ಟಾರ್ಚ್ ಹಾಕ್ಕೊಂಡ್ಬಿಟ್ಟು ಮಾಡುವಂಥದ್ದು. ನೋಡಿ, ಇದನ್ನು ಹಾಕಿ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿದರೆ ಸಾಕು, ಜಾಸ್ತಿ ಹಾಕೋದು ಬೇಡ. ಯಾಕೆಂತ ಹೇಳಿದರೆ ನಾವು ಕಾಯಿ ಹಾಲು ತಗೊಂಡದ್ದಲ್ವ. ಸೊ ಹಾಗಾಗಿ ಸ್ವಲ್ಪ ಇದನ್ನು ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ನೀರು ಹಾಕಿ ತೊಳೆದು ಇದಕ್ಕೇ ಹಾಕಿದರೆ ಸಾಕು, ಜಾಸ್ತಿ ಬೇಡ. ನೋಡಿ, ಇದಕ್ಕೆ ಸ್ವಲ್ಪ ನೀರು ಹಾಕಿದ್ದೇನೆ. ಫ್ಲೇಮನ್ನು ಸ್ವಲ್ಪ ಜಾಸ್ತಿ ಮಾಡಿದ್ದೇನೆ, ಆಗ ಸ್ವಲ್ಪ ಕಮ್ಮಿ ಮಾಡಿದ್ದೆ. ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಕುದೀಲಿಕ್ಕೆ ಬಿಡುವ. ಹಾಗೆ ಸ್ವಲ್ಪ ಕುದೀಲಿ ಅದು. ಇದು ಕುದ್ದಾದ ನಂತರ ಇದಕ್ಕೆ ನಾವು ರೆಡಿ ಮಾಡಿಟ್ಟುಕೊಂಡಂತಹ ತೆಂಗಿನ ಹಾಲು ಉಂಟಲ್ಲ, ಅದನ್ನು ಇದಕ್ಕೆ ಮಿಕ್ಸ್ ಮಾಡಿದರೆ ಸಾಕು. ಇವಾಗ ಇಷ್ಟು ದಪ್ಪಗೆನೆ ಇದನ್ನು ಕುದೀಲಿಕ್ಕೆ ಬಿಡಬೇಕು. ಓಕೆ, ಇವಾಗ ನಾವು ಎಲ್ಲ ಐಟಮ್ಸ್ ಎಲ್ಲ ಇದಕ್ಕೆ ಆ್ಯಡ್ ಮಾಡಿ ಆಗಿದೆ, ನಾವು ರೆಡಿ ಮಾಡಿ ಇಟ್ಟುಕೊಂಡದೆಲ್ಲ. ಇನ್ನು ನಾನು ಹೇಳಿದ ಹಾಗೆ ತೆಂಗಿನ ಹಾಲು ತೆಗೆದಿಟ್ಟಿದ್ದೇನಲ್ಲ, ಅದು ಲಾಸ್ಟಿಗೆ ಹಾಕಿದರೆ ಸಾಕು. ಇವಾಗ ಇದನ್ನು ಹಾಗೆ ಚೆನ್ನಾಗಿ ಕುದಿ ಬರಲಿ, ಹಾಗೆ ಬಿಡುವ. ನೋಡಿ, ಮೀನನ್ನು ರೆಡಿ ಮಾಡಿಟ್ಟುಕೊಂಡಿದ್ದೇನೆ ನಾನು. ಇದನ್ನು ರೆಡಿ ಮಾಡಲಿಕ್ಕೇ ಸ್ವಲ್ಪ ಕಷ್ಟ ಆಗುವಂಥದ್ದು, ತುಂಬ ಕೆಲಸ ಇರುವುದು ಇದಕ್ಕೆ, ಎಷ್ಟು ತುಂಬ ಹೊತ್ತು ಬೇಕಾಗ್ತದೆ. ಸೊ ಹಾಗಾಗಿ ಇದನ್ನೊಂದು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಎಲ್ಲ ನಾನು ಇದನ್ನು ಇದಕ್ಕೆ ಹಾಕುವುದಿಲ್ಲ, ಯಾವುದು ಪದಾರ್ಥಕ್ಕಂತ ಹಾಕುವುದಿಲ್ಲ, ಸ್ವಲ್ಪ ಫ್ರೈ ಮಾಡಬೇಕು ನನಗೆ. ಇದು ನಾನು ಮನೆಯಲ್ಲಿ ಮಾಡಿದಂಥ ಕಾಯಿ ಮೆಣಸು, ಅದನ್ನೆಲ್ಲ ಕೊಯ್ದು ತಕೊಂಡು ಬಂದದ್ದು. ಸ್ವಲ್ಪ ನನಗೆ ಬೇಕಾಗ್ತದೆ, ನನ್ನ ಯೂಸಿಗೋಸ್ಕರ ಬೇಕಾಗ್ತದೆ, ಹಾಗಾಗಿ ಒಟ್ಟಿಗೆ ಕೊಯ್ದು ತಕೊಂಡು ಬಂದದ್ದು. ನೋಡಿ, ಕುದಿ ಬರ್ತಾ ಉಂಟು. ಇನ್ನು ಇದಕ್ಕೆ ಮೀನನ್ನು ಇದಕ್ಕೇನೆ ಹಾಕಬೇಕು. ನೋಡಿ, ಇದನ್ನು ನೋಡಿದರೆ ಉಂಟಲ್ಲ, ಈ ಖಾರ ಇಷ್ಟಪಡುವವರಿಗೆ ತೆಂಗಿನ ಹಾಲು ಹಾಕುವುದೇ ಬೇಡ ಅಂತ ಅನಿಸ್ತದೆ, ಅಷ್ಟು ಟೇಸ್ಟ್ ಸಹ ಉಂಟು. ಅಂದರೆ ಅದಕ್ಕೆ ಹುಳಿ ಎಲ್ಲ ಹಾಕಿದ್ದೇನಲ್ಲ, ಹಾಕಿ ರುಬ್ಬಿದ ಕಾರಣ ತುಂಬ ಚೆನ್ನಾಗಿ ಬಂದಿದೆ ಆಯಿತಾ. ಈ ಥರ ಮಾಡಿದ ನಂತರ ಇದಕ್ಕೆ ಮೀನನ್ನು ಇದಕ್ಕೆ ಹಾಕಿಕೊಳ್ಬೇಕು. ಓಕೆ, ಇವಾಗಲೇ ರೆಡಿ ಮಾಡಿಕೊಳ್ಬೇಕು. ಮೀನನ್ನು ಹಾಕಿದ ನಂತರ ತೆಂಗಿನ ಹಾಲನ್ನು ಹಾಕಿದರೆ ಆಯಿತು. ಯಾಕೆಂತ ಹೇಳಿದರೆ ಇದು ಈ ಮಸಾಲೆ ಉಂಟಲ್ಲ, ಖಾರ ಉಪ್ಪು ಹುಳಿ ಎಲ್ಲ ಅದು ಮೀನಿಗೆ ಇದರಲ್ಲಿ ಹಿಡ್ಕೊಳ್ಬೇಕು, ಆಗ ಚೆನ್ನಾಗಿ ಬರ್ತದೆ ನೋಡಿ. ಇಷ್ಟು ಸಾಕು, ಜಾಸ್ತಿ ಬೇಡ, ತುಂಬ ಮೀನಿತ್ತು, ಅಷ್ಟು ಮೀನು ಸಾಕು. ಇನ್ನು ಬಾಕಿ ಉಳಿದದನ್ನು ಫ್ರೈ ಮಾಡಲಿಕ್ಕೆ ಇಡುವ ಅಂತೇಳಿ. ನೋಡಿ, ಹೀಗೆ ಸ್ವಲ್ಪ ಹೊತ್ತು ಬಿಡಬೇಕು. ಓಕೆ, ಸ್ವಲ್ಪ ಹೊತ್ತು ಇದರಲ್ಲೇ ಕುದೀಲಿ. ಮತ್ತು ತೆಂಗಿನ ಹಾಲನ್ನು ಹಾಕಿದ ನಂತರ ಜಾಸ್ತಿ ಕುದೀಲಿಕ್ಕೆ ಬಿಡಲಿಕ್ಕಿಲ್ಲ. ಸೊ ಹಾಗಾಗಿ ಇವಾಗ ಇದರಲ್ಲೇ ರೆಡಿ ಆಗಬೇಕು. ಓಕೆ, ಇದಕ್ಕೇನೆ ಇನ್ನು ಬೇವು ಸೊಪ್ಪನ್ನು ಸಹ ಹಾಕುವ. ನೋಡಿ, ಬೇವು ಸೊಪ್ಪು ಹಾಕಿ ರೆಡಿ ಆಯಿತು. ಇನ್ನು ಇದನ್ನು ಸ್ವಲ್ಪ ಹೊತ್ತು ಹೀಗೆ ಬಿಡುವ, ಮುಚ್ಚಿಡುವ, ಸ್ವಲ್ಪ ಹೊತ್ತು ಕುದಿ ಬರಲಿ, ಆಮೇಲೆ ತೆಂಗಿನ ಹಾಲನ್ನು ಹಾಕಿದರೆ ಆಯಿತು. ನಮ್ಮ ಹೀರೋ ಬಂದ. ಅಯ್ಯೋ, ನಾನು ಮೆಲ್ಲಲ್ಲಿ TV ನೋಡಲಿಕ್ಕೋಸ್ಕರ ನನ್ನಲ್ಲಿ ಕೂತ್ಕೊಳ್ಳಿಸಿದ್ದೆ. ಇವಾಗ ಅಲ್ಲಿಂದ ಬಂದ. ಹಾಯ್ ಮಾಡು, ಹಾಯ್. ಪಾಪ ಸೈಲೆಂಟ್ ಆಗಿದ್ದಾನೆ. ಓಕೆ, ಏನೇ ಆಗಲಿ ನನ್ನ ಪದಾರ್ಥ ರೆಡಿ ಆಗ್ತಾ ಬಂತು. ಇನ್ನಿದಕ್ಕೆ ಹಾಲು ಹಾಕುವ. ನಾವು 1 kg ತಗೊಂಡಿದ್ದೇವೆ, ನಾನು ಅರ್ಧ kgಯಷ್ಟು ಮಾತ್ರ ಇದಕ್ಕೆ ಹಾಕಿರುವಂಥದ್ದು. ಹಾಗಿದ್ರೆ ಅರ್ಧ kgಗೆ ಹಾಕುವಷ್ಟು ಸಾಮಾನನ್ನು ಹಾಕಿ, 1 kgಗೆ ಹಾಕ್ಬೋದು, ಅಷ್ಟು ಮಸಾಲೆ ಉಂಟು ಇದರಲ್ಲಿ, ಅಡ್ಜಸ್ಟ್ ಮಾಡ್ಬೋದು. ಓಕೆ, ಇನ್ನು ಇದಕ್ಕೆ ಕಾಯಿ ಹಾಲನ್ನು ಹಾಕುವ. ಓಕೆ, ಫಸ್ಟ್ ಸೆಕೆಂಡ್ ಹಾಲು ಉಂಟಲ್ಲ, ಅದನ್ನು ಹಾಕುವ, ಮತ್ತೆ ಪ್ರಥಮ ಹಾಲನ್ನು ಮತ್ತೆ ಹಾಕಿದರೆ ಸಾಕು. ಓಕೆ, ನೋಡಿ, ಅಂದರೆ ಅವರು ಸಹ ಹೇಳಿದ್ರು ಇವತ್ತು, ನಿಜವಾಗ್ಲೂ ಇದಕ್ಕೆ ತೆಂಗಿನಕಾಯಿ ಹಾಕಿದಷ್ಟು ಟೇಸ್ಟ್ ಜಾಸ್ತಿ. ನನಗೆ ತೆಂಗಿನ ರುಬ್ಬಿದರೆ ಅದು ಚೆನ್ನಾಗಿ ಬರೋದಿಲ್ಲ, ಹಾಗೆ ನಂಗೆ ಅದು ಇಷ್ಟ ಅಲ್ಲ. ಬಟ್ ಅವರಿಗೆ ಜಾಸ್ತಿ ತೆಂಗಿನಕಾಯಿ ಹಾಕಿ ರುಬ್ಬೋದು ಅವರಿಗೆ ಇಷ್ಟ ಅಲ್ಲ. ಸೊ ಹಾಗಾಗಿ ಈ ಥರ ಮಾಡಿದರೆ ಟೇಸ್ಟ್ ಆಗಿರ್ತದೆ ನೋಡಿ. ಇನ್ನು ಫಸ್ಟ್ ಹಾಲು ಉಂಟಲ್ಲ, ಇದು ದಪ್ಪ ಉಂಟು ನೋಡಿ, ಇದನ್ನು ಹಾಕುವ. ಆಗ ಏನಾಗ್ತದೆ ಅಂತ ಹೇಳಿದರೆ ಖಾರಕ್ಕೆ ಖಾರ ಸಹ ಇರ್ತದೆ, ಮತ್ತು ನಮ್ಮ ತೆಂಗಿನ ಹಾಲು ಹಾಕಿದ ಕಾರಣ ಚೆನ್ನಾಗಿ ಒಂದು ಸಾರು ತುಂಬ ಟೇಸ್ಟಾಗಿರ್ತದೆ. ಓಕೆ, ಏನಾಗೋದಿಲ್ಲ. ನಂಗೆ ಅದು ಇಲ್ಲದಿದ್ದರೆ ಉಂಟಲ್ಲ, ತೆಂಗಿನ ಇದನ್ನು ತುರಿಯನ್ನು ರುಬ್ಬಿ ಹಾಕುವುದು ಚೆನ್ನಾಗಿ ಬರೋದು. ತುಂಬ ಹಾಕುವಾಗ ಅಂತೂ ದಪ್ಪ ಕಾಣ್ತದೆ ನೋಡಿ ಇದು. ಆಹಾ, ಕಾಣುವಾಗಲೇ ಹೇಗುಂಟು ಗೊತ್ತಾ? ಅಯ್ಯೋ, ನನಗೆ ಬಾಯಿ ನೀರು ಬರ್ತದೆ ನೋಡಿ ಹೇಗಾಗಿದೆ ಗೊತ್ತಾ? ಸೂಪರ್ ಉಂಟಾಯ್ತಾ. ಉಪ್ಪೆಲ್ಲ ಕರೆಕ್ಟ್ ಉಂಟು. ನಾನು ಆಗ ನೋಡಿದ್ದೇನೆ, ನಮ್ಮ ಮೆಣಸೆಲ್ಲ ಇಟ್ಟಿದ್ದೆಲ್ಲ ಆವಾಗಲೇ ನೋಡಿದ್ದೇನೆ, ತುಂಬ ಇದಾಗಿ ಬಂದಿದೆ ನೋಡಿ. ಅದಿವಾಗ ಏನಾಯಿತು ಅಂತ ಹೇಳಿದರೆ ಕ್ಯಾಮರಾದಲ್ಲಿ ಆವಿ ಬಂದು ನಿಂತುಂಟಲ್ಲ, ಕರೆಕ್ಟ್ ಕಾಣೋದಿಲ್ಲ. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಈ ಥರ ನೀವು ಟ್ರೈ ಮಾಡಿ ನೋಡಲೇಬೇಕಾಯ್ತು. ಇನ್ನು ಸ್ವಲ್ಪ ಹೊತ್ತು, ಸ್ವಲ್ಪ ಒಂದು 5 ನಿಮಿಷ ಬೇಡ, ಹಾಗೇ ಬಿಡುವ ಆಯಿತಾ. ಇನ್ನು ಅದೇ ಗ್ಯಾಪಲ್ಲಿ ಫ್ರೈ ಸಹ ಮಾಡುವ. ಇದು ಲೆಮನ್ ಅಂತ ಇಟ್ಟಿದ್ದೆ ಇಲ್ಲಿ, ಲೆಮನ್ ಬೇಕು ನನಗೆ ನೋಡಿ. ಮೆಣಸು, ಕಾರ್ನ್ಫ್ಲೋರ್, ಉಪ್ಪು ಮತ್ತು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್. ನಾನು ಮಾಡಿದ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಇಷ್ಟು ಸಾಕು. ಇದಕ್ಕೆ ಲೆಮನನ್ನು ಹಾಕುವ. ಲೆಮನ್ ಸೀಡ್ಸ್ ಎಲ್ಲ ತೆಗೆದು ಅದರ ನೀರನ್ನು ತಗೊಳ್ಳುವ. ಓಕೆ, ನೋಡಿ, ಒಂದು ಲೆಮನ್ ಫುಲ್ ತಗೊಳ್ಳಿಲ್ಲ ನಾನು, ಸ್ವಲ್ಪನೇ ತಗೊಂಡದ್ದು. ಇನ್ನು ಇದನ್ನು ಇಷ್ಟನ್ನು ಮಿಕ್ಸ್ ಮಾಡಿಕೊಳ್ಬೇಕು. ಅದನ್ನು ನಾನು ಮಸಾಲೆಯನ್ನು ಈ ಥರ ಎಲ್ಲ ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ ನೋಡಿ. ಈ ಮಸಾಲೆ ಹಾಕಿ ಫ್ರೈ ಮಾಡಿದ್ರೆ ಉಂಟಲ್ಲ, ಚೆನ್ನಾಗಿ ಬರ್ತದೆ ಆಯಿತಾ. ಇದಕ್ಕೆ ಬೇರೆ ಯಾವುದೇ ಒಂದು ಏನು ಹೇಳೋದು ಪೌಡರನ್ನು ನಾವು ಯೂಸ್ ಮಾಡೋದಿಲ್ಲ, ನಾವೇ ಪ್ರಿಪೇರ್ ಮಾಡಿಕೊಂಡದ್ದು. ಚೆನ್ನಾಗಿ ಬರ್ತದೆ. ಈ ಥರ ಫ್ರೈ ಮಾಡಿದರೆ ಚೆನ್ನಾಗಿ ಬರ್ತದೆ. ಮತ್ತೆ ಉಂಟಲ್ಲ, ಅದರಲ್ಲಿ ಮೇಯ್ನಾಗಿ ಏನು ಅಂತ ಹೇಳಿದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಉಂಟಲ್ಲ, ನಾವೇ ಮಾಡಬೇಕು. ಅದು ತುಂಬ ಚೆನ್ನಾಗಿ ಬರ್ತದೆ ಆಯಿತಾ. ನಾವು ಮಾಡಿದರೆ ಏನಾಗೋದಿಲ್ಲ, ಫ್ರಿಜ್ಜಲ್ಲಿ ಫ್ರೀಝರಲ್ಲಿ ಇಟ್ಕೊಂಡ್ರೆ ಏನಾಗೋದಿಲ್ಲ, ನಮಗೆ ಬೇಕಾಗುವಾಗ ಯೂಸ್ ಮಾಡಿಕೊಳ್ಳಿಕ್ಕೆ ಆಗ್ತದೆ. ನಾನು ಹಾಗೇ ಮಾಡೋದು, ಪ್ರತಿ ಸಲ ಸಹ ನಾನೇ ಮಾಡಿ ರೆಡಿ ಮಾಡಿ ತಗೊಳ್ಳುವಂಥ. ಎಲ್ಲದಕ್ಕೂ ನನಗೆ ಬೇಕಾಗ್ತದೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಎಲ್ಲ ಐಟಮಿಗೂ ಸಹ ನನಗೆ ಬೇಕಾಗ್ತದೆ. ಸೊ ಹಾಗಾಗಿ ನಾನೇ ಮಾಡಿ ಇಟ್ಟುಕೊಳ್ಳುವಂಥದ್ದು. ನೋಡಿ, ಇದಕ್ಕೆ ಕಾರ್ನ್ಫ್ಲೋರ್ ಸಹ ಹಾಕಿದ್ದೇನೆ ನಾನು. ಕಾರ್ನ್ಫ್ಲೋರ್ ಹಾಕಿದರೆ ಉಂಟಲ್ಲ, ಮಸಾಲೆ ಚೆನ್ನಾಗಿ ಮೀನಲ್ಲಿ ಹಿಡ್ಕೊಳ್ತದೆ ನೋಡಿ.
ಇದುಂಟಲ್ಲ, ಈ ಮೀನನ್ನು ಯಾರು ತಗೊಳ್ಳೋದಿಲ್ಲ. ಯಾಕೆ ಅಂತ ಹೇಳಿದರೆ ಕೆಲಸ ಜಾಸ್ತಿ ಇದಕ್ಕೆ. ಅದನ್ನು ಕ್ಲೀನ್ ಮಾಡಲಿಕ್ಕೆ, ಪೀಸ್ ಮಾಡಲಿಕ್ಕೇ ಉಂಟು ಕೆಲಸ. ಮಾತ್ರ ರುಚಿ ಜಾಸ್ತಿ ಆಯಿತಾ ಇದು. ಇದು ಪದಾರ್ಥಕ್ಕಾದರೂ ಸಹ, ಫ್ರೈ ಮಾಡಿದರೂ ಸಹ ತುಂಬ ಟೇಸ್ಟಿಯಾಗಿರ್ತದೆ. ಸೊ ಹಾಗಾಗಿ ನಾವು ಕಷ್ಟ ಆಗ್ತದೆ ಅಂತ ಹೇಳಿ ಬಿಟ್ಟು ನಾನು ಸಹ ಅವರನ್ನು ಬೈದಿದ್ದೇನೆ ಇವತ್ತು ತಗೊಂಡು ಬರುವಾಗ, ನೀವು ಯಾಕೆ ಇದನ್ನು ತಗೊಂಡು ಬಂದದ್ದು ಅಂತೇಳಿ. ಅಂದರೆ ಅವರಿಗೆ ಇಷ್ಟ ಇಷ್ಟ, ನನಗೂ ಇಷ್ಟನೇ. ನಾನು ಹೇಳಿದೆ ನನಗೆ ಇಷ್ಟ ಇಲ್ಲ ಈ ಮೀನು ಬೇಡ, ಹಾಗೆ ಹೀಗೆ ಅಂತೆಲ್ಲ ಹೇಳಿದೆ, ಕಷ್ಟ ಆಗ್ತದೆ ಅಂತ ಹೇಳಿ. ಬಟ್ ಮಾಡುವ ರೀತಿಯಲ್ಲಿ ಮಾಡಿದರೆ ಉಂಟಲ್ಲ, ತುಂಬ ಚೆನ್ನಾಗಿ ಬರ್ತದೆ. ಕ್ಷಮೆ ಬೇಕು ಇದಕ್ಕೆ ಅಷ್ಟೇ, ಮೇಯ್ನಾಗಿರುವಂಥದ್ದು ಕ್ಷಮೆ ಬೇಕು. ನೋಡಿ, ಇದನ್ನು ಕೈಯಲ್ಲಿ ಹೀಗೆ ಮಿಕ್ಸ್ ಮಾಡಿಕೊಳ್ಬೇಕಾಯ್ತಾ, ಫುಲ್ ಕವರ್ ಆಗಬೇಕು. ಫುಲ್ ಕವರಾಗಿ ಡೀಪ್ ಫ್ರೈ ಮಾಡಬೇಕು ಎಣ್ಣೆಯಲ್ಲಿ. ತುಂಬ ಚೆನ್ನಾಗಿರ್ತದೆ, ಹಾಗೇ ತಿನ್ನಲಿಕ್ಕೇ ಮಜಾ ಆಗ್ತದೆ. ಇದು ಫ್ರೈ ಮಾಡುವಾಗಲೇ ಒಟ್ಟಿಗೆ ತಿಂತ ಇದ್ದರೆ ಖಾಲಿ ಆಗ್ತದೆ, ಇದು ಗೊತ್ತೇ ಆಗೋದಿಲ್ಲ ಖಾಲಿ ಆದ್ದು. ನೋಡಿ, ಹೀಗೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ ನೋಡಿ. ತುಂಬ ಮಸಾಲೆ ಅಂತೂ ತುಂಬ ಚೆನ್ನಾಗಿದೆ ಆಯಿತಾ. ಲಿಂಬೆ ಹುಳಿಯ ಹುಳಿನೂ ಮತ್ತು ಖಾರ ಉಪ್ಪು ಎಲ್ಲ ಕರೆಕ್ಟಾಗಿ ಸಿಕ್ಕಿದೆ. ಇದಕ್ಕಿನ್ನು ಬೇರೆ ಏನೆಲ್ಲ ಕೃತ್ರಿಮವನ್ನು ಆ್ಯಡ್ ಮಾಡಬೇಕಂತಲೇ ಇಲ್ಲ ಇಲ್ಲ, ಇಷ್ಟೇ ಸಾಕಾಗ್ತದೆ. ತುಂಬ ಚೆನ್ನಾಗಿ ಬರ್ತದೆ. ಫ್ರೈ ಮಾಡಿ ಆದ ನಂತರ ನಿಮಗೆ ತೋರಿಸ್ತೇನೆ ನಾನು ಹೇಗೆ ಉಂಟು ಅಂತೇಳಿ. ಓಕೆ, ಇದು ಒಂದು ಕೈಯಲ್ಲಿ ಫೋನನ್ನು ಹಿಡ್ಕೊಂಡ್ಬಿಟ್ಟು ನಾನು ವೀಡಿಯೋ ಮಾಡೋದು, ಹಾಗೆ ನಿಮಗೆ ಸ್ವಲ್ಪ ಕಷ್ಟ ಆಗ್ತದೆ. ಒಂದನೇದಾಗಿ ಲೈಟ್ ಉಂಟು, ಲೈಟ್ ಇದ್ರೂ ಸಹ ಉಂಟಲ್ಲ, ಈ ಮಳೆ ಬರುವಾಗ ಫುಲ್ ಕತ್ತಲಾಗ್ತದಲ್ವ, ಹಾಗಾಗಿ ಕಾಣುದಿಲ್ಲ. ನನಗೆ ಚೆನ್ನಾಗಿ ಕಾಣ್ತಾ ಉಂಟು. ಎಂಚುಂಡು?
ಸೂಪರ್.
ಓ ಸೂಪರ್. ಓ ಉಮ್ಯಾ ಅವು ಹಾಂ ಉಗ್ಗದೊಟ್ಟಿಗೆ ತಿನ್ಲೆ, ಉಗ್ಗದೊಟ್ಟಿಗೆ. ಹ್ಞೂ ಎಡುಂಡ ಖಾರ ಉಂಡ ಕಜ್ಬು ಖಾರಜ್ಜ.